ದೇವ್ರಿಗೆ.
ಏನ್ ದರ್ಶ, ಆ ಸ್ಕ್ರೀನ್ ಎಳಿಯಕ್ಕ ಹಿಂಗೆ. ಯಾರ್ದು ಹ್ಯಾಪಿ ಬರ್ಡೇ?
ಒಬ್ಬಳೆ.
ಅಮ್ಮಂದು ಹ್ಯಾಪಿ ಬರ್ತ್ಡೇ. ಹಾಂ,
ಬರೀ ನಿಂದೆ ಆಯ್ತು.
ಅಮ್ಮಂದು ಹ್ಯಾಪಿ ಬರ್ಡೇ.
ಹೇಳು.
ಅಮ್ಮಂಗೆ ಹೇಳು ಹ್ಯಾಪಿ ಬರ್ಡೇ ಟು you ಅಂತ.
ಕೂಚಳದ್ ಬೇಡ, ಇಲ್ಲ ನಿಮಿಷ. ನೀನೇ ಕೂಚುತ್ತೀಯಾ?
Happy birthday to you. Happy birthday to you. Happy birthday to you.
ನಾನು ಕೂಚು.
Happy birthday to you.
ಹಾಂ, ಮುಂದಕ್ಕೆ ಬನ್ನಿ,
ಬನ್ನಿ ಮುಂದಕ್ಕೆ.
ಮುಂದೆ ಬನ್ರೋ. Happy birthday to you, happy birthday to you, happy birthday to you ಸಣ್ಣಿ.
ಏ, ಹಿಡ್ಕೊ ನೀನುವೇ.
ಇಟ್ಕಲ್ಲ.
Happy birthday to you.
Birthday to you.
ಹೇ.
ಈ ಕಡೆ ನೋಡ್ರೋ.
ನೋಡ್ರ ಆ ಕಡೆಗೆ ಹಂಗೆ.
ಹಾ,
ಏ.
ಕೇಕು ಕಟ್ಟ
ಏ, ಸುಮ್ಮನೆ ಸುಮ್ಮನೆ ಒಂಚೂರು ತಿನ್ಸಲ್ಲ ನಿಮ್ಮ ಅಮ್ಮಂಗೆ.
ದರ್ಶು, ಕೇಕ ಕಟ್ಟ.
ಹಾ, ಸಾಕಷ್ಟ ಕೊಡು.
ಹಾಂ, ಅಮ್ಮಂಗೆ ತಿನ್ಸಪ್ಪ.
ಸ್ವಲ್ಪ ಸ್ವಲ್ಪ ತಗೋ.
ಹಾಂ, ಅಮ್ಮಂಗೆ ಅಮ್ಮಂಗೆ ತಿನ್ಸು ಕೇಕು. ಅಮ್ಮಂಗೆ ಎಲ್ಲ ನನಗ ಬರ್ತಡೇ ಯಾರ್ದು ಅಂದ್ರೆ ನಂದು ಅಂತಾನೆ.
ಹಂಗ.
ಒಟ್ಟಿನಲ್ಲಿ ಮಧ್ಯಾಹ್ನ ಚೆನ್ನಾಗಿ ಕಲ್ತ್ಕೊಂಬಿಟ್ಟವನೆ ಹ್ಯಾಪಿ ಬರ್ಡೇ ಹ್ಯಾಪಿ ಬರ್ಡೇ ಅಂತ.
Birthday to you.
ಹ್ಮ್, ಕೂಚ ಇವಾಗ.
ಹಾಂ, ಅಲ್ಲಿ ಕೂಚೋ ಕೂಚೋ, ಕೊಡ್ತದೆ ಕೂಚೋ ಅಮ್ಮ. ಚಕ್ಲಿ ಬಕ್ಲಾಕಂಗೆ ಕೂಚ. ಹಾಂ, ಹಿಂಗೆ ಇಲ್ಲ ಮುಂದಕ್ಕೆ ಬಂದು ಕಾಲು ಹಿಡ್ಕೊಂಡು ಕೂತ್ಕೋ.
ಮುಂದಕ್ಕೆ ಬರ್ಲ, ಕಾಲು ಹಿಡ್ಕಲ್ಲ. ಚೂರು ಕೊಡು ಅವ್ರಿಗೆ.
ಬಾಯ್ಗೆ ಬಾಯ್ ಹಂಗೆ ಜನ.
ಬಾಯ್ ಬಾಯ್ ಬಾಯಿಗೆ. ವಾವ್, ಚೂಪು
ಹ್ಮ್.
ಹ್ಮ್ ಆಯ್ತಪ್ಪ, ಬರ್ತಡೆ.
ಎಲ್ಲ ಎಲ್ರು.
ಏ, ಬಾರಕ್ಕ ಒಂಟೆ.
ಬರ್ತಡೆ. ಏ ಬ್ಯಾಡ, ನಮ್ಮ ಇದ್ರಲ್ಲೇ ಪ್ಲೇಟಲ್ಲೇ ತಿಂದ್ರಾಯ್ತು. ಮೆತ್ಕಡಿತಲ್ಲ ಬಾಯಿಗೆ.
ಹ್ಮ್. ಸಖತ್ ಸಾಫ್ಟ್ ಐತಿ ಇದು.
ಹಾ.
ಚೆನ್ನ.
ಹಾ.
ಅಯ್ಯಪ್ಪ, ಇನ್ನ.
ಚೂಪು. ದರ್ಶು, ಹ್ಯಾಪಿ ಬರ್ತ್ಡೇ ಯಾರ್ದು?
ಅಯ್ಯೋ ಅಯ್ಯೋ.
<laughs>
ಹ್ಮ್. ಒಟ್ನಲ್ಲಿ ಅದ್ರೊಳಗೆ ಜುವೆಲ್.
ಹ್ಮ್, ಅತ್ತೆ ಕೊಟ್ಲಾ?
ಅತ್ತೆ ಕೊಟ್ರ ನೀವು.
ಕೊಟ್ಟಾಯ್ತು, ತಿಂದೈತಿ. ಅವನು ಕೊಡು.